ಪ್ರತಿಯೊಬ್ಬರು ಭಕ್ತಾದಿಗಳಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು ಹೇಳಿ.
ಪುರಾತನವಾದ ಆಂಜನೇಯನ ದೇವಸ್ಥಾನ ಒಂದು ಮುನ್ನೂರು ವರ್ಷದ ಮೇಲಾಗಿದೆ ಈ ಹಳ್ಳಿ ಮರಕ್ಕೆ.
ಸುಮಾರು ಜನ ಬಂದು ಗಣಪನಲ್ಲಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಆಂಜನೇಯನಲ್ಲಿ ಬಹಳ ಶಕ್ತಿ ಇದೆ. ಮೇನು
ಶ್ರೀದೇವಿ ಭೂದೇವಿ ಬೆಂಗಳೂರಿನಲ್ಲಿ ಇರೋದು ಹಾರ್ಡ್ಲಿ ಒಂದು ಮೂರು ನಾಲ್ಕು ಇರ್ಬೋದು ಅಷ್ಟೇ, ಜಾಸ್ತಿ ಇಲ್ಲ. ಇದು ವಿಶೇಷವಾದ ದೇವಸ್ಥಾನ.
ಇಲ್ಲಿ ಮಕ್ಕಳಿಗೆ ಜ್ವರ ಬಂದ್ರೆ, ರೋಗ ಬಂದ್ರೆ ಬಂದು ಎಲ್ಲ ಅಂತ್ರಾಕ್ಸ್ತಾರೆ.
ಕೈಲಾಸನೂ ನೋಡ್ತಾರೆ, ವೈಕುಂಠ ವೈಕುಂಠನೂ ನೋಡ್ತಾರೆ.
ಇದು ಪುರಾತನವಾದ ಆಂಜನೇಯನ ದೇವಸ್ಥಾನ ಒಂದು ಮುನ್ನೂರು ವರ್ಷದ ಮೇಲಾಗಿದೆ ಈ ಹಳ್ಳಿ ಮರಕ್ಕೆ, ಇತಿಹಾಸ ಇದೆ.
ಮುನ್ನೂರು ವರ್ಷ ಇತಿಹಾಸ ಇದೆ.
ಆದ್ರಿಂದ ಈಗ ನಮ್ಮ ಸೆಕ್ರೆಟರಿಯವರು, ಅಧ್ಯಕ್ಷರು, ಖಜಾಂಚಿಯವರು, ಎಲ್ಲ ಧರ್ಮದರ್ಶಿಗಳು ಸೇರಿ ಒಂದು ಮೂವತ್ತು ಜನ ಇದ್ದೀವಿ. ಎಲ್ಲ ಸೇರಿ ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಅದೇ ಥರ ನಡೆಸಲಿ ದೇವರು ಅಂತ ನಾವು ಕೇಳ್ಕೊತೀವಿ.
ಈ ಒಂದು ದೇವಸ್ಥಾನ ಹಿರಿಯ ಹಿಂದೆ ಇದ್ದ ಹಿರಿಕರು ಮಾಡಿದ್ದಾರೆ. ಮುನ್ನೂರು ವರ್ಷಗಳ ಇತಿಹಾಸ ಇದೆ. ಈ ಅರಳಿ ಮರ ಒಂದು ಇದೆ, ಇದಕ್ಕೆ ಮುನ್ನೂರು ವರ್ಷ ಇದ್ದಾರೆ. ವ್ಯಾಸರಾಯರ ಕಾಲದಲ್ಲಿ ಒಂದು ಕಟ್ಟಿದ ದೇವಸ್ಥಾನ ಇದು, ಆಂಜನೇಯ ದೇವಸ್ಥಾನ ಅಂತ ಫಸ್ಟ್ ಇಲ್ಲಿ ಉದ್ಭವ ಆಗಿದೆ. ತದನಂತರ ಗಣೇಶ, ಈಶ್ವರ, ಈಗ ವೆಂಕಟೇಶ್ವರ ಸ್ವಾಮಿ ಕೂಡ ಶ್ರೀದೇವಿ ಭೂದೇವಿ ಇಷ್ಟು ದೇವಸ್ಥಾನವನ್ನು ಪ್ರಸ್ತಾಪನೆ ಮಾಡಿದ್ದೇವೆ. ಎಲ್ಲ ದೇವಸ್ಥಾನ ಸೇರಿ ಈ ಒಂದು ಕಾರ್ಯವನ್ನು ಯಶಸ್ಸಿನಿಂದ ಮಾಡ್ತಾ ಇದ್ದಾರೆ. ಇದಕ್ಕೆ ಹಿರಿಯರ ಪ್ರೋತ್ಸಾಹ ಇದೆ ಹಾಗೂ ಈ ಒಂದು Srinagara ಜನತೆ ಕೂಡ ಪ್ರೋತ್ಸಾಹ ಇರೋದ್ರಿಂದ ಈ ಒಂದು ದೇವಸ್ಥಾನ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಭಕ್ತಾದಿಗಳು ಚೆನ್ನಾಗಿ ಬರ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಈ ಒಂದು ದೇವಸ್ಥಾನಕ್ಕೆ, ನಮ್ಮ ಈ ಆಂಜನೇಯ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ, ಅದಕ್ಕೊಂದು ಶಕ್ತಿ ಇದೆ. ಹಾಗೂ ನಮ್ದೊಂದು ಗಣಪ ಇದೆ, ಅದು ಕೂಡ ಬಹಳ ಶಕ್ತಿಯುತವಾದ ಒಂದು ದೇವಸ್ಥಾನ. ಬಂದು ಎಲ್ಲರೂ ನೋಡಿ, ಈ ಒಂದು ದೇವಸ್ಥಾನದ ಒಂದು ಶಕ್ತಿ ಇದೆ, ದಯಮಾಡಿ ಎಲ್ಲರೂ ಬರ್ಬೇಕು ಅಂತ ಭಕ್ತಾದಿಗಳನ್ನ ಕೇಳ್ಕೊಳ್ತೀವಿ. ಇದು ವಿನಾಯಕ ಬಹಳ ಒಂದು ಪ್ರಸಿದ್ಧಿಯಾಗಿದೆ. ಅದು ಕೇಳ್ಕೊಂಡ್ರೆ ಖಂಡಿತ ಆಗ್ತದೆ, ಖಂಡಿತ ಯಶಸ್ವಿ ಆಗ್ತದೆ. ಸುಮಾರು ಜನ ಬಂದು ಗಣಪನಲ್ಲಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಆಂಜನೇಯನಲ್ಲಿ ಬಹಳ ಶಕ್ತಿ ಇದೆ. ಮೇನು ಫಸ್ಟ್ ನಮ್ದು ಆಂಜನೇಯ ಮೂಲ ವಿಗ್ರಹ, ಇದು ಇತಿಹಾಸ ಇದೆ. ಆಂಜನೇಯ ಹಾಗೂ ಅರಳಿ ಮರ, ಅರಳಿ ಮರಕ್ಕೆ ಅದೇ ವ್ಯಾಸರಾಯ ಕಾಲದಲ್ಲಿ ಆಗಿತ್ತು. ಮುನ್ನೂರತ್ತು ವರ್ಷ ಇತಿಹಾಸ ಇದೆ, ಮುನ್ನೂರು ವರ್ಷಗಳ ಮೇಲಾಗಿದೆ. ಆದ್ರಿಂದ ಬಹಳ ಶಕ್ತಿಯುತವಾಗಿದೆ ನಮ್ಮ ಆಂಜನೇಯ ದೇವಸ್ಥಾನ ಮತ್ತು ವಿನಾಯಕ ದೇವಸ್ಥಾನ. ಅದಾದ ನಂತರ ಈಶ್ವರ, ವೆಂಕಟಸ್ವಾಮಿ ಇದೆ, ಅವು ಕೂಡ ಒಂದು ಶಕ್ತಿಯಾದ ದೇವತೆಗಳು. ಜನ ಎಲ್ಲ ಬರ್ತಾ ಇದ್ದಾರೆ, ಅವ್ರನ್ನ ಬಂದು ಅವ್ರ ಕೋರಿಕೆ ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿ ದೇವಸ್ಥಾನ ನಡೀತಾ ಇದೆ.
ಹೀಗೆ ನಡೀಲಿ ಅಂತ ಎಲ್ಲ ಕೇಳ್ಕೊಳ್ತೀವಿ.
ಒಂದು ಹನ್ನೆರಡು ವರ್ಷ ಆಗಿರ್ಬೋದು ಅಂತ ಕಾಣುತ್ತೆ. ವೆಂಕಟರಮಣ ಸ್ವಾಮಿ ಶ್ರೀದೇವಿ ಭೂದೇವಿನ ಪ್ರತಿಷ್ಠಾಪನೆ ಮಾಡಿದ್ವಿ. ಇದು ವಿಶೇಷ. ಶ್ರೀದೇವಿ ಭೂದೇವಿ ಬೆಂಗಳೂರಿನಲ್ಲಿ ಇರೋದು ಹಾರ್ಡ್ಲಿ ಒಂದು ಮೂರು ನಾಲ್ಕು ಇರ್ಬೋದು ಅಷ್ಟೇ, ಜಾಸ್ತಿ ಇಲ್ಲ. ಇದು ವಿಶೇಷವಾದ ದೇವಸ್ಥಾನ, ಪರ್ಟಿಕ್ಯುಲರ್ಲಿ ಶ್ರೀದೇವಿ ಭೂದೇವಿ ವೆಂಕಟರಮಣ ಸ್ವಾಮಿ ಇರೋ ದೇವಸ್ಥಾನ. ತುಂಬ ಜನಕ್ಕೆ ಬಹಳ ಅನುಕೂಲ ಆಗಿದೆ. ಬರ್ತಾರೆ, ಹರಕೆ ಮಾಡ್ಕೊಳ್ತಾರೆ, ಅವರ ಅಡಿಕೆ ಈಡೇರಿದೆ. ಇದರಿಂದ ಪ್ರತಿ ವರ್ಷನೂ ವೈಕುಂಠ ಏಕಾದಶಿನ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇದು ಒಂದು ವರ್ಷ ನಾವೇನು ನಿಲ್ಲಿಸಿಲ್ಲ, ಪ್ರತಿ ವರ್ಷ ನಡೀತಾ ಇದೆ. ವರ್ಷಕ್ಕೆ ವರ್ಷಕ್ಕೂ ಚೆನ್ನಾಗಿ ನಡೀತಾ ಇದೆ. ಜನಗಳು ಬೇಕಾದ ಜನ ಬರ್ತಾ ಇದ್ದಾರೆ. ರಾತ್ರಿ ಹನ್ನೊಂದು ಗಂಟೆವರೆಗೂ ದರ್ಶನ ಇರ್ತದೆ. ಸೊ ಅದರಿಂದ ಬಹಳ ಚೆನ್ನಾಗಿ ನಡೀತಾ ಇದೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಂತೀವಿ ಸ್ವಾಮಿ.
ಪ್ರತಿಯೊಬ್ಬರು ಭಕ್ತಾದಿಗಳಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು ಹೇಳಿ ಶುಭಾಶಯಗಳು. ನಮಗೆ ಇಲ್ಲಿ ಈ ದೇವಸ್ಥಾನದಲ್ಲಿ ಇತಿಹಾಸ ಇದೆ. ಇಲ್ಲಿ ವ್ಯಾಸರಾಯನ ಕಾಲದಲ್ಲಿ ಸ್ಥಾಪನೆ ಆಗಿದೆ. ಇದು ಸುಮಾರು ಒಂದು ಐದು ಐದರಿಂದ ನಾನು ಆರರಿಂದ ಐನೂರು ವರ್ಷ ಆಗಿದೆ ಮರಕ್ಕೆ. ಇಲ್ಲಿ ಆಂಜನೇಯನ ಪ್ರತಿಷ್ಠ ಪ್ರತಿಷ್ಠಾಪನೆ ಆದಮೇಲೆ ಇಲ್ಲಿ ಮಕ್ಕಳಿಗೆ ಜ್ವರ ಬಂದರೆ, ರೋಗ ಬಂದರೆ ಬಂದು ಎಲ್ಲ ಅಂತರಾಕ್ಸ್ತಾರೆ. ಪ್ರತಿ ಅಮಾವಾಸ್ಯೆಗೂ ಸುಮಾರು ಜನ ಬರ್ತಾರೆ ಇಲ್ಲಿ. ಅದೇ ಥರ ವಿಶೇಷ ಏನಂದರೆ ನಮ್ಮ ಶ್ರೀನಿವಾಸ ಕಲ್ಯಾಣ ಇದೆ. ಇಲ್ಲಿ ಶ್ರೀನಿವಾಸ ಇದ್ದಾರೆ. ಶ್ರೀ ಭೂದೇವಿ ಶ್ರೀದೇವಿ ಇರೋದ್ರಿಂದ ಇಲ್ಲಿ ಮದುವೆ ಆಗದೆ ಇರೋರು ಬಂದು ಹರಕೆ ಮಾಡ್ಕೊಂಡ್ರೆ ಇಲ್ಲೆಲ್ಲ ಮದುವೆ ಆಗ್ತಾ ಇದೆ. ಒಂದು ಇತಿಹಾಸ ಇದೆ. ಈ ದೇವಸ್ಥಾನಕ್ಕೆ ನಾವೆಲ್ಲ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದೆ. ಇಲ್ಲಿ Srinagara ದಲ್ಲಿ ಭಾರಿ ಇತಿಹಾಸ ಇದೆ. ಆಮೇಲೆ ಇಲ್ಲಿ ಮೇಲೆ ಐದು ರಂಬೆ ಹೋಗಿದೆ, ಅದಕ್ಕೆ ಪಂಚಪಾಂಡವರು ಅಂತ ಕರೀತಾರೆ. ಅದರಿಂದ ಇಲ್ಲಿಗೆ ಸುಮಾರು ಪ್ರಸಿದ್ಧಿಯಾಗಿ ನಮ್ಮ ನಮ್ಮ ಇದರಲ್ಲಿ ಇಲ್ಲಿ ಹಳ್ಳಿ ಮರದ ಇನ್ನೊಂದು ವಿಶೇಷ ಅಂತ ಹೇಳ್ತೀನಿ ಅಂದರೆ, ಅಲ್ಲಿ ನಮ್ಮ ಹಳ್ಳಿ ಮರದಲ್ಲಿ ಬಿಳಿ ಗೂಬೆಗಳು ಸಾಯಂಕಾಲ ಬಂದು ನೋಡಿ ನೀವು, ಗೂಬೆಗಳೆಲ್ಲ ಇದೆ. ಅದೊಂದು ಇತಿಹಾಸ. ಸಾಯಂಕಾಲ ಇದ್ರೆ ಎಲ್ಲ ಆಚೆ ಬರುತ್ತೆ. ನಾಲ್ಕು ಒಂದು ಮೂರು ಗೂಬೆ ಇದೆ, ಮೂರ್ನಾಲ್ಕು ಗೂಬೆ ಇದೆ, ಬಂದು ಆಚೆ ಕಡೆ ಕುಂತ್ಕೊಳ್ಳುತ್ತೆ, ತಿರುಗಿ ಒಳಗಡೆ ಹೋಗುತ್ತೆ. ಅದೊಂದು ಇತಿಹಾಸ. ಅದು ನೋಡೋಕ್ಕೂ ಜನ ಬರ್ತಾ ಇದ್ದಾರೆ. ಒಂದು ಇತಿಹಾಸ ಇರೋದ್ರಿಂದ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಭಗವಂತನ ಕೇಳ್ತಾರೆ ವೆಂಕಟೇಶ್ವರ ಸ್ವಾಮಿಗೆ, ಗೋವಿಂದ ಕೈ ಬಿಡಲ್ಲ ಯಾರಕ್ಕೂ. ಅದನ್ನ ಜೋರಾಗಿ ಗೋವಿಂದ ಅಂದಷ್ಟು ಅವ್ರಿಗೆ ಇನ್ನೂ ಪ್ರೀತಿ ಜಾಸ್ತಿ ಆಗಿ ನಮ್ಮನ್ನೆಲ್ಲ ಕಾಪಾಡ್ತಿರೋದು ಗೋವಿಂದನೇ. ಅವನ ಆಶೀರ್ವಾದ ಇರೋಗಂಟ ಯಾರಿಗೇನೂ ಆಗಲ್ಲ ಅಂತ ಒಂದು ನಮ್ಮ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಕೇಳಿ ಈ ಇದಕ್ಕೆ ಇವಾಗ ಹೊಸದಾಗಿ ನಮ್ಮ ಗೌರವಾಧ್ಯಕ್ಷರಾಗಿ ನಗರಸಭಾ ಸದಸ್ಯರಾದ ತಿಮ್ಮೇಗೌಡರು ಕೂಡ ಮಾಡಿದ್ದಾರೆ. ಅವರು ಸಹ ಇದೆ ಎಲ್ಲರಿಗೂ. ಇಲ್ಲಿ ಸುಮಾರು ಭಕ್ತಾದಿಗಳಿದ್ದಾರೆ. ಎಲ್ಲರೂ ಪ್ರತಿ ವರ್ಷ ಮಿಸ್ ಪ್ರತಿ ವರ್ಷವೂ ಅವ್ರು ಏನು ಮಾಡೋ ಸ್ವಾಮಿಗೆ ನಾನು ಮುಂದೆ ನಾನು ಮುಂದೆ ಅಂತ ಬರ್ತಾ ಇದ್ದಾರೆ. ಈ ಸರಿ ಆದಷ್ಟು ಜಾಸ್ತಿ ಜನ ಬರ್ತಾ ಇದ್ದಾರೆ. ಇದೊಂದು ಒಳ್ಳೆಯ ನಮಗೆ ಸಂತೋಷ ಸುದ್ದಿ ಇದು. ಇಲ್ಲಾಗಿರೋದ್ರಿಂದ ನಾವೆಲ್ಲರಿಗೂ ಖುಷಿಯಾಗಿದ್ದೀವಿ, ಸಮಾಧಾನ ಆಗಿದೆ. ನೀವು ನೋಡಿದ್ರೆ ನೋಡಿ, ಎಲ್ಲ ಸಮಾಧಾನ ಆಗಿ ಸ್ವಾಮಿಯ ದರ್ಶನ ಮಾಡ್ತಾ ಇದ್ದಾರೆ. ಸ್ವಾಮಿಯ ದೇವರ ಕೃಪೆ ಪಾತ್ರ ಆಗ್ತಾ ಇದ್ದಾರೆ. ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಮ್ಮ ಸ ನಮ್ಮ ನಮ್ಮ ಆಂಜನೇಯ ಸಂಸ್ಥೆಯಿಂದ ನಾವೆಲ್ಲರನ್ನೂ ಕೇಳ್ಕೊತೀವಿ ಅಷ್ಟೇ. ನಮ್ಮ Srinagara ಬಸ್ ಸ್ಟ್ಯಾಂಡಲ್ಲಿ ಇರೋದ್ರಿಂದ ಒಂದು ಇತಿಹಾಸದಿಂದ ತಮಗೆಲ್ಲರಿಗೂ ಭಕ್ತಾದಿಗಳು ಜಾಸ್ತಿ ಜನ ಬರಲಿ, ಅವರ ಹರಕೆ ತೀರಲಿ, ನಮ್ಮ ಕಷ್ಟ ಕಾರ್ಪಣ್ಯ ಪರಿಹಾರ ಆಗಲಿ ಅಂತ ನಾವು ಆ ಸ್ವಾಮಿಗೆ ಭಗವಂತನೇ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಬೆಳ್ಳಿ ಅಲಂಕಾರ, ಆಮೇಲೆ ಮಣ್ಣಿ ಅಲಂಕಾರ ಇದೆ, ಆಮೇಲೆ ಬೆಣ್ಣೆ ಅಲಂಕಾರ ಮಾಡ್ತಾರೆ, ಹೂದ ಅಲಂಕಾರ ಮಾಡ್ತಾರೆ, ವಜ್ರದ ಕವಚ ಇದೆ ಇದಕ್ಕೆ ಸ್ವಾಮಿಗೆ. ಇವೆಲ್ಲ ಇರೋದ್ರಿಂದ ಪ್ರತಿದಿನ ಪ್ರತಿದಿನ ಆತನಿಗೆ ಯಾವ ಸೇವೆ ಕೊಡ್ತಾರೆ ಭಕ್ತಾದಿಗಳು, ಆ ಅಲಂಕಾರ ಎಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ. ಇವಾಗ ಶ್ರೀನಿವಾಸ ಕಲ್ಯಾಣ ಇರೋದ್ರಿಂದ ಇಲ್ಲಿ ಇಲ್ಲಿ ಹರಕೆಗಳು ಜಾಸ್ತಿ ಆಗಿದೆ ಕಲ್ಯಾಣೋತ್ಸವಕ್ಕೆ. ಕಲ್ಯಾಣೋತ್ಸವ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಕಲ್ಯಾಣೋತ್ಸವದಿಂದ ಜನ ಜಾಸ್ತಿ ಬರ್ತಾಯಿದೆ, ಆ ಭಕ್ತರು ಜಾಸ್ತಿ ಆಗ್ತಾ ಇದ್ದಾರೆ. ಮದುವೆ ಆಗದವರೆಲ್ಲ ಬಂದು ಇಲ್ಲಿ ಹರಕೆಗಳು ಮಾಡ್ಕೊತಾರೆ. ಹರಕೆ ಮಾಡ್ಕೊಂಡು ಕಲ್ಯಾಣೋತ್ಸವ ಇಲ್ಲಿ ಸುಮಾರು ಇವಾಗ ನಮ್ಗೆ ಇವಾಗ ಇದು ನಮ್ಮ ಚಿಕ್ಕ ಸಂಸ್ಥೆ ಆದ್ರೂ ಇಲ್ಲಿ ಹೋದ ತಿಂಗಳು ಮೂರು ಮದುವೆ ಆಗಿದೆ ಎಲ್ಲ ಬಡವರಿಗೆ. ಇಲ್ಲಿ ಏನ್ ಮಾಡಿದೀವಿ ಅಂತ ಪೂಜೆ ಮಾತ್ರ ಮಾಡಿಸಿ ಅವ್ರಿಗೆ ಮೇಲ್ಗಡೆ ಒಂದು ಇದು ಮಾಡಿದ್ದೀವಿ, ಚಿಕ್ಕ ಚಿಕ್ಕದಾಗಿ ಹಾಲ್ ಮಾಡಿದ್ದೀವಿ. ಸುಮಾರು ಐವತ್ತರಿಂದ ನೂರು ಜನ ಬಂದು ಬಡವರು ಇಲ್ಲಿ ಪೂಜೆ ಇದನ್ನ ಏನೇಳಿ ಮದುವೆ ಆಗೋಕ್ಕೆ ಇಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದೊಂದು ನಮ್ಮ ದೇವಸ್ಥಾನದಲ್ಲಿ ನಡೀತಾ ಇದೆ. ಈ ನಡುವೆ ಎಲ್ಲ ಅವನ ಇಚ್ಛೆನೇ ಎಲ್ಲ ಪರಮಾತ್ಮ ಇಚ್ಛೆ ಏನೇನಿದೆ ಅದು ನಡೀತಾ ಇದೆ.
vaikunta ekadashi ಇವತ್ತು.
ಈ ಈ ದಿನ ವಿಶೇಷ ಅಂದ್ರೆ vaikunta ekadashi. ಇದು ವರ್ಷದಲ್ಲಿ ಒಂದ್ಸಲಿ ಬರುತ್ತೆ ಅಥವಾ ವರ್ಷದಲ್ಲಿ ಎರಡು ಸಲ ಬರುತ್ತೆ. ಆದ್ರೆ ಜನವರಿನಲ್ಲಿ ಬರುತ್ತೆ ಅಥವಾ ಡಿಸೆಂಬರ್ನಲ್ಲಿ ಬರುತ್ತೆ. ಸ್ವಾಮಿನ ನಾವು ಪ್ರತಿ ವರ್ಷನೂ ಇಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದು ಒಂದು ದಾಸರಳ್ಳಿ ಅಂತ ಇತ್ತು. ಇಲ್ಲಿ ದಾಸರಳ್ಳಿ ಅನ್ನೋದು ಒಂದು ಇಲ್ಲಿ ಗ್ರಾಮ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಒಂದು ಆಂಜನೇಯ ಸ್ವಾಮಿನ ಆ, ಪ್ರತಿಷ್ಠಾಪನೆ ಮಾಡಿದ್ರು. ಒಂದು ವ್ಯಾಯಾಮ ಗರಡಿ ಎಲ್ಲ, ಗರಡಿ ಮನೆ ಎಲ್ಲ ಇತ್ತು. ಆ ಇಲ್ಲಿರೋ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲಿ ಗಣಪತಿ ಒಂದು ವಿಗ್ರಹ ಮತ್ತೆ ಒಂದು ಶಿವನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗೆ ಆ ಭಗವಂತ ಇಲ್ಲೇ ನೆಲೆಸ್ಬೇಕಾಗಿತ್ತು ಏನೋ ಗೊತ್ತಿಲ್ಲ. ಮತ್ತೆ ಇಲ್ಲಿ ಭೂದೇವಿ ಶ್ರೀದೇವಿ ಸಮೇತ ವೆಂಕಟೇಶ್ವರನ್ನು ಪ್ರತಿಷ್ಠಾಪನೆ ಮಾಡ್ತಾ ಮಾಡಿದೀವಿ. ಇಲ್ಲಿ ಒಂದು ವಿಶೇಷ ಅಂದ್ರೆ ಇಲ್ಲಿ ವೈಕುಂಠನೂ ಇದೆ, ಕೈಲಾಸನೂ ಇದೆ. ಯಾಕಂದ್ರೆ ಕೈಲಾಸ ಇದ್ರೆ ಇಲ್ಲಿ ಶಿವ ಶಿವ ಬಂದು ಪ್ರತಿಷ್ಠಾಪನೆ ಆಗಿದ್ದಾನೆ. ಇಲ್ಲಿ ವಿಶೇಷ ಭಕ್ತಾದಿಗಳಿಗೆ ಒಂದು ಇವತ್ತು ವಿಶೇಷವಾಗಿರುತ್ತೆ. ಕೈಲಾಸನೂ ನೋಡ್ತಾರೆ, ವೈಕುಂಠಕ್ಕೆ ವೈಕುಂಠನೂ ನೋಡ್ತಾರೆ. ಇದೇ ರೀತಿ ನಾವು ಇಲ್ಲಿ ಪ್ರತಿಯೊಬ್ಬರಿಗೂ ಒಂದು ಸುಮಾರು ಒಂದು ಮೂವತ್ತರಿಂದ ಐವತ್ತು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಬೆಳಿಗ್ಗೆಯಿಂದ ಬೆಳಿಗ್ಗೆ ನಾಲ್ಕೂವರೆಗೆ ನಾವು ಪೂಜೆ ಮಾಡಿ ದೇವರನ್ನ ಹೊರಗಡೆ ಮೆರವಣಿಗೆ ತಗೊಂಡೋಗಿ ಮತ್ತೆ ಅದನ್ನ ತಗೊಂಬಂದು ವೈಕುಂಠ ದ್ವಾರದಲ್ಲಿ ಇಡ್ತೀವಿ. ಆ ವೈಕುಂಠ ದ್ವಾರದಲ್ಲಿ ಕೆಳಗಡೆ ಹೋದ್ರೆ ಭಕ್ತಾದಿಗಳು ಹೋಗಿ ಆ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಹೋದ್ರೆ ಅವ್ರಿಗೊಂದು ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋದು ಒಂದು ನಂಬಿಕೆ ಇರುತ್ತೆ. ಅದರಿಂದ ಮತ್ತೆ ಭಕ್ತಾದಿಗಳಿಗೊಂದು ಇಲ್ಲಿ ಸಿಹಿ ಲಾಡು ಪ್ರಸಾದ ಕೊಡ್ತಾ ಇದ್ದೀವಿ. ಅಂದ್ರೆ ಪ್ರತಿಯೊಬ್ಬರಿಗೂ ಒಂದೊಂದು ಲಾಡು ಪ್ರಸಾದ ಕೊಡ್ತೀವಿ.
ಸೀತೆ ರಾಷ್ಟ್ರ ಹಲವಾರು ಜೋರಾಗಿ ಅಂದರೆ ವೆಂಕಟೇಶ್ವರ ಮಾಡಿರೋದು ಚೆನ್ನಾಗಿ ಮಾಡ್ಕೊಂಬಂದಿದ್ದೀವಿ, ಇದು ಮಾಡಿದ್ದೀವಿ. ಚೆನ್ನಾಗಾಗಲಿ, ಇನ್ನೂ ಚೆನ್ನಾಗಿ ನಡೀತಾ ಬರಲಿ ಅಂತ, ಇನ್ನೂ ಒಳ್ಳೆಯದಾಗಿ ಇದಿರಲಿ.
ಭಕ್ತಾದಿಗಳಿಗೆ ಎಲ್ಲರೂ ಒಳ್ಳೇದಾಗ್ಲಿ ಅಂತ ನಾವು ಇಲ್ಲಿ ನಮ್ಮ ತಂದೆ, ನಮ್ಮ ಮಾವದಿರು ಎಲ್ಲ ಸೇರಿ ಇಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಿದ್ದು. ಅವಾಗ ನಾವೆಲ್ಲ ಸೇರಿ ಅವ್ರ ಮಮ್ ಮಕ್ಕಳು, ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಇವತ್ತು ಏನೂ ಇಲ್ಲ, ದಾಸರಳ್ಳಿ ಅಂತ ಇತ್ತಿದ್ದು. ನಾವು ಗೋಲಿ ಆಡಕ್ಕೆ ಬರ್ತಾ ಇದ್ದೋ ಇಲ್ಲಿ. ನಾಗರಕಲ್ಲು ಎಷ್ಟೋ ಮುಚ್ಕೊಂಡ್ಬಿಟ್ಟಿದೆ. ಇಲ್ಲಿ ನಾವು ಗೋಲಿ ಆಡಕ್ಕೆ ಬಂದೆವು, ಇಲ್ಲಿ ಆಟ ಆಡ್ತಾ ಇದ್ದೋ. ಅದು ಮಂಟಪ ಇದ್ದಂಗಿತ್ತು, ಕಲ್ಲು ಮಂಟಪ ಇದ್ದಂಗಿತ್ತು. ಆದ್ರಿಂದ ನಾವು ಚಿಕ್ಕ ಹುಡುಗಿಂದ ಅಲ್ಲಿ ಆಟ ಆಡ್ತಾ ಇದ್ದೋ ಅಷ್ಟೇ.